ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, sambhal ಅನ್ನೋದು ಉತ್ತರ ಪ್ರದೇಶದ ಕೇಂದ್ರ ಬಿಂದು ರೀತಿ ಆಗಾಗ ಕಂಗೊಳಿಸ್ತಾ ಇರುತ್ತೆ. ಯಾಕಂದರೆ ಸಂಬಾಲಲ್ಲಿ ಹಿಂದೂಗಳನ್ನು ಓಡಿಸಿ ಮುಸ್ಲಿಮರಿಗೆ ಬೇಕಾದ್ದನ್ನು ಮಾಡಿಕೊಂಡಿದ್ರು. ಅದೆಲ್ಲದಕ್ಕೂ yogi adityanath ಚಡಿಯೇಟನ್ನು ಕೊಟ್ಟಿದ್ರು. ಈಗ ರಂಜಾನ್ಗೆ ಮತ್ತೊಂದು ಗಿಫ್ಟನ್ನು ಯೋಗಿ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ. ನೂರಾರು ವರ್ಷಗಳಿಂದ ದೇಶದ್ರೋಹಿ, ಹಿಂದೂ ದ್ರೋಹಿಯ ಹೆಸರಲ್ಲಿ ಮುಸ್ಲಿಮರು ನಡೆಸಿಕೊಂಡು ಬಂದಿದ್ದ ನೇಜ ಮೇಳವನ್ನು ಮಾಡದಂತೆ yogi adityanath ಸರ್ಕಾರ ತಾಕೀತು ಮಾಡಿದೆ. ಈಗ ಸಂಬಾಲ್ನಲ್ಲಿ ಮತ್ತೊಂದು ಉತ್ತಮವಾದ ಬೆಳವಣಿಗೆ ಮಾಡಿದ್ದಾರೆ. ಆದರೆ ಇದಕ್ಕೂ ಅದೆಷ್ಟೋ ಜನರು ಉರಿದುಕೊಳ್ತಾ ಇದ್ದಾರೆ. ಮುಸಲ್ಮಾನರು ಬೇಜಾರು ಮಾಡ್ಕೋತಾರೆ ಅಂತ, ಇಲ್ಲಾಂದ್ರೆ ಮುಸ್ಲಿಮರು ಇನ್ನೇನೋ ಮಾಡ್ತಾರೆ ಅಂತ, ಅವರನ್ನು ಓಲೈಕೆ ಮಾಡೋಕೆ ಏನು ಬೇಕಾದರೂ ಮಾಡ್ಕೊಳ್ಳಿ, ದೇಶವನ್ನು ಹಾಳು ಮಾಡಿ ಹಿಂದೂಗಳ ವಿರುದ್ಧ ಹಿಂದೂಗಳ ಮಾರಣ ಹೋಮ ಮಾಡಿದವರ ಹೆಸರಲ್ಲಿ ಅದ್ಯಾವುದೋ ಹಬ್ಬವನ್ನ ಇಲ್ಲ ಅಂತಂದ್ರೆ ಆಚರಣೆಯನ್ನ ಮಾಡೋಕೆ ಈಗ ಅಲ್ಲಿರೋದು ಅವಿವೇಕಿ ಅಖಿಲೇಶನೂ ಅಲ್ಲ, ರಾಹುಲ್ನ congress ಕೂಡ ಅಲ್ಲ, ಇಲ್ಲ ಅಂದ್ರೆ ಮಾಯಾವತಿ ಕೂಡ ಅಲ್ಲ. ಹಾಗಾದ್ರೆ ಈ neja mela ಅಂದ್ರೆ ಏನು? ಅದು ಯಾವ ಹಿಂದೂ ವಿರೋಧಿಯ ಹೆಸರಲ್ಲಿ ನಡೀತಾ ಇತ್ತು? ಈಗ ಅದನ್ನ yogi adityanath ನಿಲ್ಲಿಸಿದ್ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, neja mela ಇಂಥದ್ದೊಂದು ಹೆಸರನ್ನ ನೀವು ಕೇಳಿರೋಕ್ಕೂ ಸಾಧ್ಯ ಇಲ್ಲ. ಉತ್ತರ ಪ್ರದೇಶದ ಸಂಬಲ್ನಲ್ಲಿ ಈ ಮೇಳವನ್ನ ಮುಸ್ಲಿಮರು ನೂರಾರು ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇದ್ರು. ಆದ್ರೆ ಈ ಬಾರಿ yogi adityanath ಸರ್ಕಾರ ತಡೆಯನ್ನ ಹಾಕಿದೆ. ಈ ಮೇಳವನ್ನ ಇವರು ಅಲ್ಲಾಹುವಿನ ಹೆಸರಲ್ಲೋ ಇಲ್ಲ ಅಂದ್ರೆ ಇನ್ಯಾರೋ ಮುಸಲ್ಮಾನರ ಗುರುಗಳ ಹೆಸರಲ್ಲೋ ಆಚರಣೆಯನ್ನ ಮಾಡ್ತಾ ಇದ್ರು ಅಂತ ಅಂದುಕೊಳ್ಳೋಕೆ ಹೋಗಬೇಡಿ. ಇವರು ನೇಜ ಮೇಳವನ್ನು ಆಚರಿಸ್ತಾ ಇದ್ದವರು ಯಾರ ಹೆಸರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ, ಅವನು ಎಂಥವನು ಅನ್ನೋದನ್ನ ತಿಳಿದುಕೊಳ್ಳದೆ ಮಾಡ್ತಾ ಇದ್ರೋ ಇಲ್ಲ ಅಂದ್ರೆ ಗೊತ್ತಿದ್ದು ಮಾಡ್ತಾ ಇದ್ರೋ ಗೊತ್ತಿಲ್ಲ. ಈ ನೇಜ ಮೇಳದ ಬಗ್ಗೆ yogi adityanath CM ಆಗೋಕ್ಕೂ ಮೊದಲು ಉತ್ತರ ಪ್ರದೇಶದಲ್ಲಿದ್ದ ಅವಿವೇಕಿ ಅಖಿಲೇಶನ ಸರ್ಕಾರ ಆಗಲಿ, ಇಲ್ಲ ಅಂದ್ರೆ ಮಾಯಾವತಿ ಅವರ ಸರ್ಕಾರ ಆಗಲಿ, ಇಲ್ಲ congress ಆಗಲಿ, ಏನನ್ನು ಕೇಳದೆ ಪರ್ಮಿಷನ್ ಕೊಡ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಇದ್ದದ್ದು ಆಗ ವೋಟ್ ಬ್ಯಾಂಕ್ ರಾಜಕಾರಣ ಮಾತ್ರ. ಜಾತ್ಯತೀತ ಅಂತ ಹೇಳ್ಕೊಂಡು ಜಾತ್ಯತೀತ ಅನ್ನೋ ಹೆಸರಲ್ಲಿ ಮುಸ್ಲಿಮರಿಗೆ ಕೇಳಿದ್ದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಕಳೆದ 48 ವರ್ಷಗಳಿಂದ ಸಂಬಾಲಲ್ಲಿ holi ಹಬ್ಬವೇ ನಡೆದಿರಲಿಲ್ಲ. ಅಂದ್ರೆ ಇನ್ನೆಷ್ಟರ ಮಟ್ಟಿಗೆ ಮುಸ್ಲಿಮರ ಓಲೈಕೆ ಮಾಡೋಕೆ ಇಳಿದಿದ್ರು ಅಂತ ಗೊತ್ತಾಗಲ್ವಾ? ಅದರಲ್ಲೂ ಅದೇ ಸಂಬಾಲ್ನಲ್ಲಿ ಎಷ್ಟೋ ದೇವಸ್ಥಾನಗಳನ್ನು ಮುಚ್ಚಿ ಹಾಕಿದ್ರು. congress ಮಿತ್ರ ಪಕ್ಷಗಳ ಜಾತ್ಯತೀತ ಅನ್ನೋದು ಒಂಥರ ತೂತಾದ ಮಡಿಕೆಯ ಹಾಗೆ. ಆದರೆ ಈ ಜಾತ್ಯತೀತ ಅನ್ನೋದರ ನಿಜವಾದ ಅರ್ಥವನ್ನು ಬದಲಾಯಿಸಿದ್ದು ಮಾತ್ರ ಮೋದಿ ಮತ್ತು yogi adityanath. ಇಲ್ಲಿ ಮುಸ್ಲಿಮರ ಭಾವನೆಗೂ ಬೆಲೆ ಇರಬೇಕು, ಹಿಂದೂಗಳ ಭಾವನೆಗೂ ಬೆಲೆ ಇರಬೇಕು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಭಾರತೀಯ ಭಾವನೆಗೆ ಬೆಲೆ ಅನ್ನೋದು ಮೊದಲು ಇರಬೇಕು ಅಂತ ತೋರಿಸಿಕೊಟ್ಟವರು ಯಾರು ಅಂದರೆ ಅದು ನರೇಂದ್ರ ಮೋದಿ ಮತ್ತು yogi adityanath. ಈಗ ಸಂಬಾಲ್ನಲ್ಲಿ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದ ನೇಜ ಮೇಳಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ.
ಗೆಳೆಯರೆ, ಸಂಬಾಲ್ನ SP Shrishchandra ಇಷ್ಟು ವರ್ಷ ತಪ್ಪನ್ನು ಮಾಡಿದ್ದೀರಿ, ಐತಿಹಾಸಿಕ ಆಕ್ರಮಣಕಾರರನ್ನು ವೈಭವೀಕರಿಸೋ ಯಾವುದೇ ಕಾರ್ಯಕ್ರಮಗಳಿಗೆ ಅವಕಾಶವನ್ನು ಕೊಡಲ್ಲ ಅನ್ನೋದನ್ನು ಹೇಳಿದ್ದಾರೆ. ಇಂತಹ ತಪ್ಪುಗಳನ್ನು ಮತ್ತೆ ಮಾಡೋ ಯೋಚನೆಯನ್ನು ಮಾಡಿದರೆ ಕಾನೂನು ರೀತಿಯ ಕ್ರಮಗಳನ್ನು ತಗೊಳ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಇಲ್ಲಿ ಮುಸಲ್ಮಾನರು ಹೋಗಿದ್ದು ಪ್ರತಿ ವರ್ಷ ನೇಜ ಮೇಳವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಪ್ರತಿ ವರ್ಷ ಪೊಲೀಸ್ ಇಲಾಖೆ ಪರ್ಮಿಷನ್ ಕೊಡ್ತಾ ಇತ್ತು, ಹಾಗಾಗಿ ಈಗಲೂ ಅದೇ ಥರ ಸುಲಭವಾಗಿ ಸಿಗುತ್ತೆ ಎಂದುಕೊಂಡಿದ್ರು. ಯಾಕಂದರೆ ಈ ನೇಜ ಮೇಳ ಅನ್ನೋದು ಯಾಕೆ ನಡೆಯುತ್ತೆ ಅಂತ ಇಲ್ಲಿಯವರೆಗೂ ಆಡಳಿತ ನಡೆಸಿದವರೇ ಆಗಲಿ, ಇಲ್ಲಾಂದರೆ ಆಗ ಇದ್ದ ಪೊಲೀಸರೇ ಆಗಲಿ ತಿಳ್ಕೊಳ್ಳೋಕೆ ಹೋಗಿರಲಿಲ್ಲ. ಹಾಗಾಗಿ ಈಗಿರೋ ಪೊಲೀಸರಿಗೂ ಇದು ಗೊತ್ತಿರಲ್ಲ ಅಂತ ಪರ್ಮಿಷನ್ ಕೇಳೋಕೆ ಹೋಗಿದ್ರು. ಆದರೆ SP Shrishchandra ಬುದ್ಧಿಯನ್ನು ಹೇಳಿದ್ದಾರೆ, ಅದನ್ನು ಮೀರಿ ಮಾಡೋಕೆ ಹೋದರೆ ಕಠಿಣ ಕ್ರಮವನ್ನು ತಗೋತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗಾದರೆ ಈ ನೇಜ ಮೇಳ ಅಂದರೆ ಏನು ಅನ್ನೋದನ್ನು ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು. ಗೆಳೆಯರೆ, ಮುಸ್ಲಿಮರು ಸೈಯದ್ ಸಲಾರ್ ಮಸೂದ್ ಗಾಜಿ ಅನ್ನೋ ಭಾರತದ ಮೇಲೆ ಆಕ್ರಮಣ ಮಾಡಿ ಭಾರತವನ್ನು ಲೂಟಿ ಮಾಡಿ ಕೊಳ್ಳೆ ಹೊಡೆದ ಒಬ್ಬ ಕಳ್ಳ ಆಕ್ರಮಣಕಾರನಿಗೆ ಗೌರವ ಸಲ್ಲಿಸೋಕೆ ಪ್ರತಿ ವರ್ಷ holi ಮುಗಿದ ಎರಡನೇ ಮಂಗಳವಾರ ಇದನ್ನು ಆಚರಣೆಯನ್ನು ಮಾಡ್ತಾರೆ. ಈ ಮುಸ್ಲಿಮರ ಪ್ರಕಾರ ಮಸೂದ್ ಒಬ್ಬ ಯೋಧ, ಜೊತೆಗೆ ಯುದ್ಧವನ್ನು ಮಾಡಿ ಸತ್ತ ನಂತರ ಒಬ್ಬ ಪೂಜ್ಯನೀಯ ವ್ಯಕ್ತಿಯಾಗಿ ಬದಲಾಗ್ತಾನೆ. ಅಲ್ಲ ರೀ, ಸಾವಿರಾರು ಜನರ ಮಾರಣ ಹೋಮ ಮಾಡಿದವನು ಅದು ಹೇಗ್ರಿ ಸತ್ತ ಮೇಲೆ ದೊಡ್ಡ ವ್ಯಕ್ತಿ ಆಗ್ತಾನೆ? ಈ ಮೇಳದಲ್ಲಿ ಮುಸ್ಲಿಮರ ಧ್ವಜವನ್ನು ಎತ್ತಿ ಸತ್ತವರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ಒಂದು ಆಚರಣೆ ಸಂಬಾಲ್ನಲ್ಲಿ ನೂರಾರು ವರ್ಷಗಳಿಂದ ಇದೆ ಅನ್ನೋದನ್ನ ಕೆಲವು ದಾಖಲೆಗಳು ಹೇಳುತ್ತವೆ. ಮೊದಲು ಮೊಘಲರ ಆಳ್ವಿಕೆ ಇತ್ತು, ಆಗ ಇತ್ತು ಅಂದರೆ ಪರವಾಗಿಲ್ಲ. ಆದರೆ ಸ್ವಾತಂತ್ರ್ಯ ಭಾರತದಲ್ಲಿ ಇದನ್ನು ನಡೆಸಬೇಕೋ ಬೇಡವೋ ಅನ್ನೋದು ಅಲ್ಲಿನ ಮುಸ್ಲಿಮರಿಗೆ, ಇಲ್ಲಾಂದರೆ ಇಲ್ಲಿಯವರೆಗೆ ಉತ್ತರ ಪ್ರದೇಶವನ್ನು ಆಳಿದ ಬುದ್ಧಿವಂತರಿಗೆ ಗೊತ್ತಿರಬೇಕು. ಆದರೆ ಅಲ್ಲಿ ಇದುವರೆಗೆ CM ಆಗಿದ್ದವರಿಗೆ ಈ ಮೇಳವನ್ನು ಯಾಕೆ ಮಾಡ್ತಾವ್ರೆ ಅನ್ನೋದು ಗೊತ್ತಿಲ್ವೋ, ಇಲ್ಲ ಅಂದರೆ ತಿಳ್ಕೋಬೇಕು ಅನ್ನೋ ಜ್ಞಾನವೇ ಇಲ್ವೋ? ನಾಳೆ ಭಾರತವನ್ನು ಇವರಿಗೇನಾದರೂ ಕೊಟ್ಟರೆ ಅದನ್ನು ಮಾರಿಬಿಡ್ತಾರೆ. ಗೆಳೆಯರೆ, ಬಹಳಷ್ಟು ಸಲ yogi adityanath ಅವರ ಭಾಷಣಗಳನ್ನು ನೋಡಿದರೆ ಅದರಲ್ಲಿ ಈ ಮಸೂದ್ ಅನ್ನೋ ಹೆಸರನ್ನು ಹೇಳ್ತಾ ಇದ್ರು. ಇದೇ ಮಸೂದ್ನನ್ನು ಟೀಕೆ ಮಾಡ್ತಾ ಇದ್ರು, ಇವನನ್ನು ಬೆಂಬಲಿಸೋರನ್ನ ಕೂಡ ಟೀಕೆ ಮಾಡ್ತಾ ಇದ್ರು. yogi adityanath ಅವರೇ ಈ ಮಸೂದ್ ಗಾಜಿಯ ವಿರುದ್ಧ ಮಾತಾಡ್ತಾರೆ ಅಂದರೆ ಈ ಮಸೂದ್ ಯಾರು, ಈತ ಭಾರತಕ್ಕೆ ಆಕ್ರಮಣ ಮಾಡಿ ಏನೆಲ್ಲ ಮಾಡಿದ್ದ, ಹಿಂದೂಗಳನ್ನು ಯಾವ ರೀತಿ ಇಸ್ಲಾಂಗೆ ಮತಾಂತರ ಮಾಡಿದ್ದ ಅನ್ನೋದನ್ನು ನೋಡಲೇಬೇಕು. ಸ್ವಲ್ಪ ಈತನ ಇತಿಹಾಸವನ್ನು ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ಈ ಸೈಯದ್ ಸಲಾರ್ ಮಸೂದ್ ಗಾಜಿ ಮೊಹಮ್ಮದ್ ಗಜ್ನಿಯ ಸೋದರ ಅಳಿಯ. ಇವನು ಮತಾಂಧತೆಯನ್ನು ತುಂಬಿಕೊಂಡಿದ್ದ. 11ನೇ ಶತಮಾನದಲ್ಲಿ ಹಿಂದೂಗಳನ್ನು ಸಾಮೂಹಿಕವಾಗಿ ಮತಾಂತರ ಮಾಡಿದ್ದ. ಸಾವಿರಾರು ಹಿಂದೂಗಳ ನರಮೇಧವನ್ನು ಮಾಡಿದ್ದ. ಬಹರೈಚಲ್ಲಿರೋ ಸೂರ್ಯಕುಂಡ ಸೇರಿದ ಹಾಗೆ ಭಾರತದಲ್ಲಿರೋ ಬಹಳಷ್ಟು ದೇವಸ್ಥಾನಗಳನ್ನು ಲೂಟಿ ಮಾಡೋದ್ರ ಜೊತೆಗೆ ನಾಶವನ್ನು ಮಾಡಿದ್ದ. ಅಲ್ಲಿ ಅದನ್ನು ತಡೆಯೋಕೆ ಬರ್ತಾ ಇದ್ದ ಹಿಂದೂಗಳನ್ನು ಹತ್ಯೆಯನ್ನು ಮಾಡ್ತಾ ಇದ್ದ.
ಕ್ರಿಸ್ತಶಕ 1026ರಲ್ಲಿ ಮೊಹಮ್ಮದ್ ಗಜ್ನಿ ಸೋಮನಾಥ ಮಂದಿರವನ್ನು ಏನು ನಾಶ ಮಾಡ್ತಾನೋ ಆಗ ಅವನ ಸೇನಾಧಿಪತಿ ಆಗಿದ್ದವನು ಇದೇ ಮಸೂದ್ ಗಾಜಿ. ಮೊಹಮ್ಮದ್ ಗಜ್ನಿಯ ಮರಣದ ನಂತರ ಅಂದರೆ ಕ್ರಿಸ್ತಶಕ 1031ರಲ್ಲಿ ಮಸೂದ್ ಭಾರತದ ಮೇಲೆ ಆಕ್ರಮಣ ಮಾಡ್ತಾನೆ. ದೆಹಲಿಯ ರಾಜ ಮಹಿಪಾಲ್ ತೋಮರ್ ಜೊತೆ ಯುದ್ಧವನ್ನು ಮಾಡಿ ಅವನ ಸಾಮ್ರಾಜ್ಯವನ್ನು ವಶಕ್ಕೆ ತಗೋತಾನೆ. ಅದಾದ ನಂತರ ದೆಹಲಿಯಿಂದ ಮೀರತ್ಗೆ ದಂಡೆತ್ತಿ ಬರ್ತಾನೆ. ಮೀರತ್ ರಾಜ ಹರಿದತ್ ಜೊತೆ ಯುದ್ಧವನ್ನು ಮಾಡಿ ಅವನನ್ನು ಸೋಲಿಸ್ತಾನೆ. ಇದರ ಜೊತೆಗೆ ರಾಜ ಹರಿದತ್ನನ್ನ ಇಸ್ಲಾಂಗೆ ಮತಾಂತರ ಕೂಡ ಮಾಡ್ತಾನೆ. ಹಾಗೆಯೇ ಬದಾಯು, ಕೌಚ್ ಇನ್ನೂ ಕೆಲ ರಾಜ್ಯಗಳನ್ನು ವಶಪಡಿಸಿಕೊಳ್ತಾನೆ. ಅಲ್ಲಿಂದ ಅವನು ನೇರವಾಗಿ ಹೋಗಿದ್ದೆ ಅಯೋಧ್ಯೆಯನ್ನು ವಶಪಡಿಸಿಕೊಳ್ಳೋಕೆ. ಆದರೆ ಅಯೋಧ್ಯೆಗೆ ನೇರವಾಗಿ ಹೋಗೋಕೆ ಆಗಲ್ಲ. ಇವನು ಅಯೋಧ್ಯೆಯನ್ನು ವಶಪಡಿಸಿಕೊಳ್ಳೋಕೆ ಹೋಗುವಾಗ ಬಹರೈಚನ್ನು ದಾಟಿ ಹೋಗಬೇಕಿತ್ತು. ಆಗ ಬಹರೈಚ್ನ ಆ ಶ್ರಾವಸ್ತಿ ರಾಜ್ಯವನ್ನು ಆಳ್ತಾ ಇದ್ದದ್ದು ರಾಜ ಸುಹೇಲ್ ದೇವ್. ಆದರೆ ಈ ಸುಹೇಲ್ ದೇವನನ್ನು ದಾಟಿಕೊಂಡು ಹೋಗೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಈ ಮಸೂದ್ನ ಸಂಚನ್ನು ತಿಳಿದಿದ್ದ ಸುಹೇಲ್ ದೇವ್ ಇವನೊಂದಿಗೆ ಯುದ್ಧಕ್ಕೆ ಸಿದ್ಧ ಆಗ್ತಾನೆ. ಆರಂಭದಲ್ಲಿ ಸುಹೇಲ್ ದೇವ್ ಕೂಡ ಸೋಲ್ತಾನೆ. ಆದರೂ ಛಲವನ್ನು ಬಿಡದೆ ಹೋರಾಟ ಮಾಡಿ ಸುಹೇಲ್ ದೇವ್ ಈ ಮಸೂದ್ ಗಾಜಿಯನ್ನು ಹತ್ಯೆ ಮಾಡ್ತಾನೆ. ಇಂತಹ ಒಬ್ಬ ಆಕ್ರಮಣಕಾರ ಮತಾಂಧ ಮಾರಣ ಹೋಮವನ್ನು ನಡೆಸಿ ಹಿಂದೂ ದೇವಾಲಯಗಳ ಮೇಲೆ ಆಕ್ರಮಣ ಮಾಡಿದವನ ಸ್ಮರಣಾರ್ಥವಾಗಿ ಸಂಬಾಲ್ನಲ್ಲಿ ಇದುವರೆಗೂ ಮುಸ್ಲಿಮರು ನೇಜ ಮೇಳವನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಮಸೂದ್ ಭಾರತೀಯರ ವಿರೋಧಿ. ಇವನನ್ನ ಇಷ್ಟು ವರ್ಷಗಳ ಕಾಲ ಮೆರೆಸಿದ್ದಾರಲ್ಲ, ಅದ್ಯಾವ ಪುರುಷಾರ್ಥಕ್ಕೆ? ಇಂಥವನನ್ನ ಮೆರೆಸೋರು ಈ ದೇಶಕ್ಕೆ ಅಪಾಯ. ನೇಜ ಮೇಳಕ್ಕೆ 30 ಅಡಿ ಕಂಬವನ್ನು 18ನೇ ತಾರೀಕೆ ನೆಡಬೇಕಿತ್ತು. ಆದರೆ 18ನೇ ತಾರೀಕು ಹೋಗಿ 20ನೇ ತಾರೀಕು ಬಂದಾಯಿತು. ಆದರೆ ಅದನ್ನು ಇನ್ನೂ ಮಾಡಿಲ್ಲ ಅಂದರೆ ಅಲ್ಲಿಗೆ ಈ ಬಾರಿಯ ನೇಜ ಮೇಳ ಇಲ್ಲ ಅಂತ ಆಗೋಯ್ತು. ಗೊತ್ತಿಲ್ಲ ಕೊನೆಗೆ ಏನಾಗಿದೆ ಅಂದರೆ ಈಗ ಸದ್ಯಕ್ಕೆ ಇಲ್ಲ, ಕೋರ್ಟ್ಗೆ ಹೋದರೂ ಹೋಗಬಹುದು, ಹೇಳೋದಕ್ಕೆ ಆಗಲ್ಲ. ಇದು ಗೆಳೆಯರೆ, ಭಾರತದ ಆಕ್ರಮಣಕಾರನ ಹೆಸರಲ್ಲಿ ನಡೆಯಬೇಕಿದ್ದ ನೇಜ ಮೇಳಕ್ಕೆ ಸಂಬಂಧಿಸಿದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಗೆಳೆಯರೆ, ಈಗ ಯೋಗಿ ಸರ್ಕಾರದ sambhal SP Shrishchandra ಅವರು ಹೇಳಿರೋ ವಿಡಿಯೋವನ್ನು ಒಂದು ಕ್ಲಿಪ್ ಇದೆ, ಅದನ್ನು ನೋಡಿಬಿಡಿ. ಯಾವ ರೀತಿಯಾಗಿ, ಎಷ್ಟು ಖಡಕ್ಕಾಗಿ, ಎಷ್ಟು ತಾಕತ್ತಾಗಿ ನಾವು ಪರ್ಮಿಷನ್ ಕೊಡಲ್ಲ ಅನ್ನೋದನ್ನು ಹೇಳಿದ್ದಾರೆ ಅನ್ನೋದನ್ನ ನೋಡಿ.
लुटेरे की याद में बिल्कुल नेजा नहीं गड़ेगा, याद रखिएगा। अगर गड़ा तो राष्ट्रद्रोही हैं आप। अगर इस देश के हैं, अगर इस देश के हैं, आप भी कह रहे हैं सोमनाथ को लूटा था, लुटेरे की याद में कैसे आप बना सकते हैं? बिल्कुल नहीं बनाएंगे।
सर थोड़ी सी हमारी बात सुन लीजिए सर।
फिर भी पहले सुनिए, बिल्कुल कह रहा हूं, बिल्कुल नहीं होगा।
ठीक है सर।
फिर भी आपको लगता है कि neja mela आपको लगाना है, एप्लीकेशन दीजिएगा वहां जाके। लेकिन इसके पहले कोई भी आगामी कृत्य मत करिएगा कि मैं लगा रहा हूं। आप जाइए मजिस्ट्रेट के एप्लीकेशन दीजिए, कह तो रहा हूं, आप जाइए एप्लीकेशन दीजिए,
होगा तो सर वही जो आप कहेंगे, होगा तो वही जो आपके आदेश होंगे, उससे अगेंस्ट नहीं जाएंगे।
और 5 साल भी हमने आपके आदेश माना था सरकार।
कह तो रहा हूं, इसीलिए माना था तभी कह रहा हूं।
एक टाइम का वो हो गया था।
बिल्कुल आपने सही माना था तो इसलिए कह रहा हूं, माना था इसलिए कह रहा हूँ, माना था इसीलिए कह रहा हूँ कि अब ये इसकी याद में, किसी लुटेरे की याद में बिल्कुल मत कीजिए।
आप कह रहे थे रमजानों में, हम कह रमजानों में तो हमने आपका आदेश
फिर भी आपको लगता है कि परंपरा आप कुरीति कर रहे थे, आप जाइए मजिस्ट्रेट को एप्लीकेशन दीजिए।
ठीक है सर, आपके आदेश का पालन किया जाएगा।
ठीक, इसके पहले कोई तैयारी मत करिएगा, पहले सुनिए, कोई तैयारी ना करिएगा, क्यों मैंने पहले बता दिया है। लुटेरे की याद में, जिसने इस देश को लूटा था उसकी याद में कोई neja mela आयोजित नहीं होगा।
सर ये आदेश अगर लास्ट ईयर आप कर देते तो हम हिम्मत नहीं करते।
ठीक, तो यही
आपने लास्ट ईयर कोई आदेश नहीं।
तो ये तो एंड में आन के सरकार बिल्कुल
सुनिए, पहले जब आप समय पे आ जाए ना, तो साल आयोजित नहीं होना था। आप समय पे है ना, तो समय पे ही आपको बता रहा हूँ, समय पे इसीलिए बुला के बता दिया है।
और आपने
और सुनिए, आप जाइए, इसके बाद मजिस्ट्रेट से मिलिए, अपनी
ठीक है सर।
सही से आप
बात कहिए, लेकिन ये स्पष्ट बात कह रहा हूँ, उसकी याद में, लुटेरे की याद में इस तरह से उचित नहीं है, बिल्कुल नहीं होगा। नंबर एक बात। आप दूसरी परंपरा कह रहे हैं तो परंपरा के लिए जाके बात कीजिए, इसके पहले कोई भी तैयारी मत करिएगा। ठीक, अब आप जाइए, अब आप जाइए, पहले जाइए वहां एप्लीकेशन दीजिए,
सर एक बात, अच्छा सर, एक
कोई ढाल झंडा वंडा कुछ नहीं।
कोई ढाल झंडा पहले ना गाड़िएगा, ठीक है।
नहीं, बिल्कुल सही है, आपके आदेश का पालन किया जाएगा, लेकिन एक बात मैं कहना चाह रहा था।
अब आप जाओ, नहीं और नहीं सुनूंगा इसके, आप वहां जाओ फिर सुनूंगा,
सर सुन तो लीजिए,
तो कोई बात सुन लो, सुन तो लो सर, बात
नहीं अभी नहीं सुनूंगा, अभी नहीं सुनूंगा,
सुन तो लीजिए सर।
अच्छा
चलिए साहब, सर नहीं सुनेंगे सर, ठीक है सर।
अभी नहीं सुनूंगा, अभी नहीं सुनूंगा, क्योंकि किसी लुटेरे के पक्ष में खड़े होने की बात बिल्कुल नहीं सुनूंगा। इसलिए जाओ।
नहीं, मैं पक्ष विपक्ष
आप कहोगे कि 1000 साल से बनाया जा रहा है, बिल्कुल नहीं सुनूंगा।
मैं नहीं कह रहा हूँ ये बात, मैं नहीं कह रहा हूँ ये बात सर।
कुरीति हो रही, बिल्कुल नहीं सुनूंगा।
इससे हटके कुछ कहना चाहते हैं सर?
मैं हाँ सर, नेज़े के मौके पे धार्मिक आयोजन होते हैं,
इससे हटके कहिए, गलत होते हैं, कुरीति है।
बात सुन लीजिए ना।
देखिए वही मैं कह रहा हूँ, बहुत सारी कुरीतियां ऐसी हैं जो आप ना समझी में कर रहे हैं। आप खुद बताओ, अगर इस देश के हैं आप, सोमनाथ लूटा, हिंदू मुस्लिम की बात पहले नहीं है, आप अगर इस देश के हैं, इस देश की प्रॉपर्टी लूटी, लोगों का कत्लेआम किया, हम कैसे उसका साथ दे सकते हैं भाई?
नहीं एसपी साहब, मैं अपनी बात बिल्कुल
बिल्कुल नहीं साथ दे सकते, बिल्कुल नहीं साथ देंगे। इसीलिए कमेटी को बार बार कह रहा हूं, बिल्कुल साथ नहीं दूंगा।
आपके
आपके पास समय नहीं है, आप तुरंत जाके अभी मिल लीजिए,
आदेश का पालन किया जाएगा।
आपने समय का टाइम ना दिया, हम मार खा रहे हैं, क्या सुननी आप?
इसलिए जा रहा हूँ, इसलिए पहले जाइए।
ये सर सुन लेंगे।
नहीं अभी नहीं सुनूंगा, आप जाओ, समय नहीं, फिर कहोगे समय खराब हो
अच्छा नहीं,
ये हमारी 15 दिन पहले मीटिंग होती थी, 20 दिन पहले हमारा होली की वजह से।
गया, आप जाइए पहले समय लीजिए जाके। कुछ नहीं, अभी कह दिया, अभी जाओ और तुरंत जाओ, कुछ नहीं,
अरे
ये तब क्यों गए?
बिल्कुल नहीं होगा, जाओ तुरंत जाइए, आप तुरंत जाइए, चलिए फिर बताइए, जाइए एप्लीकेशन दीजिए, फिर मत कहिए समय खराब हुआ, बिल्कुल नहीं।
सर, आज सर जा रहे हैं, बिल्कुल जा रहे हैं, उठ के जा रहे हैं, लेकिन सर एक बात कहना चाहते हैं आपसे, जो आप सुन ले हमारी, वो ये कि यहाँ फातिहा और दुरूद होती है।
हाँ कहिए, बताइए,
हाँ भाई
अब बात सुन लीजिए, बात सुन।
बात सुनिए, मैंने क्या कहा, उस लुटेरे की याद में कुछ भी नहीं होगा, उस लुटेरे की याद में, उस हत्यारे की याद में कुछ भी नहीं होगा इस देश में। आप जाओ और परमिशन मांगे, जाइए आप।
चलो
ठीक है सर।
और सरकार हमें हमारे आखिर में चावल खाना चित गिरा रहा है।
मैं कहता रहा हूँ लुटेरे की याद में कुछ भी नहीं, लुटेरे की याद में, लुटेरे और हत्यारे की याद में इस देश में कुछ नहीं होगा, जाइए परमिशन मांगिए, ठीक है।
मैं अपनी बात में मैं कहूँगा जो ईमानदारी की बात, क्या हमने।
दादी।